ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಒಮ್ಮೊಮ್ಮೆ ಎಲ್ಲರ ಕಣ್ಣಿಗೆ ಕಾಮಿಡಿ ಪೀಸ್ಗಳಂತೆ ಕಾಣ್ತಾ ಇದ್ದವರು ನೋಡ್ ನೋಡ್ತಾ ಇದ್ದಂತೆ ಹೇಳಿ ಮಾಡಿಸಿದಂತ ಬದುಕನ್ನ ರೂಪಿಸ್ಕೊಳ್ತಾರೆ. ಲೇವಡಿ ಮಾಡೋರ ಮುಂದೆಯೇ ಗೆದ್ದು ಬೀಗ್ತಾರೆ. ಇನ್ನು ಕೆಲವೊಮ್ಮೆ ತುಂಬಾನೇ ಕಷ್ಟಪಟ್ಟು ಮದುವೆಯಾದವರು ಒಬ್ರನ್ನೊಬ್ರು ಬಿಟ್ಟು ಬದುಕೋದಕ್ಕೆ ಆಗೋದೇ ಇಲ್ಲ ಅಂತ ವಿರೋಧಗಳನ್ನೆಲ್ಲ ಧಿಕ್ಕರಿಸಿ ಮದುವೆಯಾದವರಿದ್ದಾರೆ. ಆದರೆ ಹೀಗೆ ಮದುವೆಯಾದ ಕೆಲವೇ ದಿನಗಳಲ್ಲಿ ದೂರ ಆದ ಅದೆಷ್ಟೋ ಉದಾಹರಣೆ ಕೂಡ ಇದೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ chandan Shetty ಮತ್ತು ನಿವೇದಿತಾ ಗೌಡ. ಇಬ್ರೂ ಸಹ ಮನಸಾರೆ ಇಷ್ಟಪಟ್ಟು ಮದುವೆಯಾಗಿ ಮನಪೂರ್ವಕವಾಗಿಯೇ ದೂರ ಆದ ಜೋಡಿ ಇವರು. ಇಬ್ರು ಈಗ ತಮ್ಮ ತಮ್ಮ ಬದುಕಿನ ಸಂತೆಯಲ್ಲಿ ನೆಮ್ಮದಿ ಹುಡುಕ್ತಾ ಇದ್ದಾರೆ. ಬಳಿಕ ನಿವೇದಿತಾ ಗೌಡ ರೀಲ್ಸ್ ಅಂತ ಬ್ಯುಸಿಯಾಗಿದ್ದಾರೆ. chandan Shetty ಸಂಗೀತ ಸಾಹಿತ್ಯ ಅಂತ ತಲೆ ಕೆಡಿಸ್ಕೊಂಡಿದ್ದಾರೆ. ಇದರ ನಡುವೆ ಸಮಯ ಬಿಡುವು ಮಾಡಿಕೊಂಡು ತಮ್ಮ ವೈಯಕ್ತಿಕ ಬದುಕಿನ ಏರಿಳಿತದ ಬಗ್ಗೆ ಮಾತನಾಡಿದ್ದಾರೆ. ಪಶ್ಚಾತ್ತಾಪದ ಮಾತುಗಳನ್ನೂ ಆಡಿದ್ದಾರೆ. ನಟ ಕಂ ಸಂಗೀತ ನಿರ್ದೇಶಕ chandan Shetty ಮೂಲತಃ ಹಾಸನದವರು. ಮನೆ ಮಠ ಆಸ್ತಿಯನ್ನೆಲ್ಲ ಮಾಡ್ಕೊಂಡು ಬಂದಿದ್ರು. ಇಷ್ಟಪಟ್ಟ ಹುಡುಗಿಗಾಗಿ ಅರವತ್ತು ಲಕ್ಷ ಖರ್ಚು ಮಾಡಿ ಮದುವೆ ಆಗಿದ್ರು. ಆದ್ರಿವತ್ತು ಎರಡೂ ಇಲ್ಲ. ಹಾಸನದ ಆಸ್ತಿ ಇಲ್ಲ, ಪ್ರೀತಿಸಿ ಮದುವೆಯಾದ ಹುಡುಗಿನೂ ಇಲ್ಲ. ಹೀಗಾಗಿಯೇ ಯಾಕಾದ್ರೂ ಮದುವೆ ಆದ್ನು, ಮದುವೆಯನ್ನೇ ಆಗಬಾರ್ದಿತ್ತು ಅಂತ ನೋವು ಹೊರಹಾಕಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡದ ಜನಪ್ರಿಯ ರ್ಯಾಪರ್ ಅಂದರೆ ಅದು chandan Shetty. ಕನ್ನಡ ಸಿನಿಮಾ ರಂಗದಲ್ಲಿ ಗಾಯಕನಾಗಿ, ಗೀತ ಸಾಹಿತಿಯಾಗಿ, ಸಂಗೀತ ನಿರ್ದೇಶಕರಾಗಿಯೂ ಗುರುತಿಸಿಕೊಂಡವರು. ಸದ್ಯ ಕೆಲ ಸಿನಿಮಾಗಳಲ್ಲಿ ನಾಯಕನಾಗಿಯೂ ನಟಿಸ್ತಿದ್ದಾರೆ. ಹೆಂಡತಿ, ಮನೆ, ತಂದೆ ತಾಯಿ ಅಂತ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದ chandan Shetty ಬಾಳಲ್ಲಿ ಬಿರುಗಾಳಿಯೇ ಎದ್ದಿದೆ. ನಿವೇದಿತಾ ಗೌಡ ಜೊತೆ ಮತ್ತೆಂದೂ ಒಂದಾಗದಷ್ಟು ದೂರಾಗಿ ಹೋಗಾಗಿದೆ. ಆತ್ಮೀಯರೇ, chandan Shetty ಹುಟ್ಟಿದ್ದು ಹಾಸನದಲ್ಲಿ, ಆದರೆ ಬೆಳೆದಿದ್ದು ಮಾತ್ರ ಸಿಲಿಕಾನ್ ಸಿಟಿಯಲ್ಲಿ. ಹಳ್ಳಿ ಹುಡುಗ chandan Shetty ಹಾಸನದಲ್ಲಿದ್ದ ಆಸ್ತಿ ಮನೆಯನ್ನೆಲ್ಲ ಮಾರಿ ಬೆಂಗಳೂರಿಗೆ ಬಂದಿದ್ದೇ ರೋಚಕ. ಆತ್ಮೀಯರೇ, chandan Shetty ಮಾಸ್ಟರ್ ಡಿಗ್ರಿ ಓದ್ತಾ ಇದ್ದ ಸಮಯದಲ್ಲೇ ತಾವೇ ಹಾಡುಗಳನ್ನ ರಚಿಸಿ ಹಾಡೋ ಅಭ್ಯಾಸ ಇತ್ತು. ಫೆಸ್ಟ್ಗೆ ಅರ್ಬನ್ ಲ್ಯಾಂಡ್ಸ್ ಬ್ಯಾಂಡ್ನ ಕರೆಸಲಾಗಿತ್ತು. ಆ ಟೈಮ್ನಲ್ಲಿ ಅರ್ಬನ್ ಲ್ಯಾಂಡ್ಸ್ ಬ್ಯಾಂಡ್ನ ರಾಕೇಶ್ ಅಡಿಗ ಹ್ಯಾಂಡ್ ಮಾಡಿದ್ದ chandan Shetty ನಿಮ್ಮ ಬಿಗ್ ಫ್ಯಾನ್ ಅಂದಿದ್ರಂತೆ. ಅದು chandan Shetty ಕೂಡ ಹಾಡಿದ್ರಂತೆ. ಬಳಿಕ ಡಿ ಎಸ್ ಆರ್ ಎಂಬ ಬ್ಯಾಂಡ್ ಶುರುವಾಯಿತು. ಅದರಲ್ಲಿ chandan Shetty ಕೂಡ ಇದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಅದೇ ಬ್ಯಾಂಡ್ನಲ್ಲಿ ಧ್ರುವ ಸರ್ಜಾ ಕೂಡ ಇದ್ರು. ಧ್ರುವ ಸರ್ಜಾ ಉತ್ತಮ ಗಾಯಕ ಅಂತೆ. ಈ ಸತ್ಯ ಬಹುತೇಕರಿಗೆ ಗೊತ್ತೇ ಇಲ್ಲ ಬಿಡಿ. ಆತ್ಮೀಯರೇ, chandan Shetty ಬೆಂಗಳೂರಲ್ಲೇ ಬದುಕು ಕಟ್ಕೊಳ್ಬೇಕಾದ ಅನಿವಾರ್ಯತೆ ಮೂಡುತ್ತೆ. ಇದೆಲ್ಲವೂ ಕೂಡ ಮಗನಿಗಾಗಿ ಹೆತ್ತವರು ತೆಗೆದುಕೊಂಡ ನಿರ್ಧಾರ. ಸುಮಾರು ವರ್ಷಗಳ ಹಿಂದೆ ಊರ್ ಖಾಲಿ ಮಾಡಿಕೊಂಡು ಬೆಂಗಳೂರಿಗೆ ಬರ್ತಾರೆ. ಆ ದಿನವನ್ನ chandan Shetty ಯಾವತ್ತೂ ಮರೆಯಲ್ಲ. ಇರೋದನ್ನೆಲ್ಲ ಕಳ್ಕೊಂಡು ಅಪ್ಪ ಮಾಡಿದ್ದ ಮನೆ, ಆಸ್ತಿ, ಅಂಗಡಿಯನ್ನ ಮಾರ್ಕೊಂಡು ಖಾಲಿ ಕೈಯಲ್ಲಿ ಬಂದ್ರು. ಆ ನೋವನ್ನ ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಮನೆ ಸಾಮಾನ್ ಹಾಕೊಂಡು ಟೆಂಪೋದಲ್ಲಿ ಅಪ್ಪ ಅಮ್ಮ ಬಂದ್ರು. ಚಂದನ್ ಮತ್ತು ತಮ್ಮ ಬೈಕ್ನಲ್ಲಿ ಬರ್ತಾರೆ. ಅವತ್ತೇ ಕೊನೆ ಹಾಸನದ ಬದುಕಿಗೆ ವಿರಾಮ ಬಿದ್ದಿದ್ದು. ಆತ್ಮೀಯರೇ, ಹೀಗೆ ಬೆಂಗಳೂರಿಗೆ ಬಂದ chandan Shetty ಹೇಗೆ ಫೇಮಸ್ ಆದ್ರೂ, ಯಾವೆಲ್ಲ ಸಿನಿಮಾಗಳು ಕೈ ಹಿಡಿದ್ವು ಅನ್ನೋದು ಬಹುತೇಕರಿಗೆ ಗೊತ್ತು. ಆದ್ರೆ ಅಸಲಿ ವಿಷಯ ಬೇರೆನೇ ಇದೆ. ಅದೇನಂದ್ರೆ, ನಟಿ ನಿವೇದಿತಾರನ್ನ ಮದುವೆ ಆಗಿದ್ದೇ ಬದುಕಲ್ಲಿ ಕೈಗೊಂಡ ತಪ್ಪು ನಿರ್ಧಾರ. ಅದರಲ್ಲೂ ಇವರಿಬ್ಬರ ಮದುವೆಯಲ್ಲಿ ಅದ್ಧೂರಿತನ ಅನ್ನೋದು ಹಾಸ್ ಹೊಕ್ಕಿತ್ತು. ಅದೆಷ್ಟರ ಮಟ್ಟಿಗೆ ಅಂದ್ರೆ ತಮ್ಮ ಮದುವೆಗಾಗಿ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರಂತೆ. ಇವತ್ತು ಅವರಿಗೆ ಆ ನೋವು ಕಾಡೋದಕ್ಕೆ ಶುರುವಾಗಿದೆ. ಮದುವೆ ಅನ್ನೋ ಬಂಧನಕ್ಕಾಗಿ ಇಷ್ಟು ಖರ್ಚು ಮಾಡಬೇಕಿತ್ತಾ ಅಂತ. ಬದುಕು ಅಂದ್ಕೊಂಡಂತೆ ನಡೆಯೋದಿಲ್ಲ. ಹಾಗಾಗಿ ಒಂದ್ ತಿಂಗಳಾಗಿತ್ತು ಅಷ್ಟೇ, ಅಷ್ಟ್ರಾಗ್ಲಲ್ಲೇ ಕೊರೋನಾ ಬಂತು. ಆಗ chandan Shetty ಅನುಭವಿಸಿದ ಕಷ್ಟಗಳು ಅಷ್ಟಿಷ್ಟಲ್ಲ. ಮದುವೆಗೆ ಅರವತ್ತು ಲಕ್ಷ ಖರ್ಚು ಮಾಡಿದ್ದೇ ಬದುಕಿಗೆ ದೊಡ್ಡ ಹೊಡೆತ ಕೊಟ್ಟಿದ್ದು. ಅಂದು ಮಾಡಿದ್ದ ತಪ್ಪಿಗೆ ಇವತ್ತು chandan Shetty ಪಶ್ಚಾತ್ತಾಪ ಪಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.